ಖಾಲಿಯಾಗಿರುವ ಬ್ಯಾಗನ್ನು ಹಿಡಿದುಕೊಂಡು ಅಕ್ಕ ಚಂದ್ರಿಕಾ ಹೋಗ್ತಾ ಇರುವಾಗ ಖಾಲಿ ಕೈಯಲ್ಲಿ ತಂಗಿ ಹರಿತಾ ಏನೋ ಆಲೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು. ಏನೇ ವಸ್ತುಗಳನ್ನ ತಗೊಂಡು ಆ ಶಾಪಿಂದ ಹೊರಗೆ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಏನ್ ವಿಷಯ ಕಣೆ? ಅಕ್ಕ, ಅಮ್ಮ ಹೇಳಿದ ಎಲ್ಲ ವಸ್ತುಗಳನ್ನ ನಾವು ತಗೊಂಡೋತಾನೆ? ಹೌದು ಹರಿತಾ, ಎಲ್ಲನೂ ತಗೊಂಡಿದ್ದೀವಿ. ಮರ್ತೋಗ್ತೀವಿ ಅಂತ ತಾನೇ ಅಮ್ಮ ಚೀಟಿಯಲ್ಲಿ ಬರೆದು ಕೊಟ್ಟಿದ್ದು. ಅದ್ರಲ್ಲಿರೋದ್ನ ಎಲ್ಲನೂ ತಗೊಂಡಿದ್ದೀವಿ. ಇವಾಗ ಮನೆಗ್ ಹೋಗ್ತಾ ಇದ್ದೀವಿ. ಏನಾಯ್ತು ಅಂತ ಇವಾಗಾದ್ರೂ ಹೇಳ್ತೀಯಾ? ಹೀಗೆ ಅಕ್ಕ ಕೇಳಿದಾಗ ತಂಗಿ ಹರಿತಾ ಸಂತೋಷದಿಂದ, ವಸ್ತುಗಳೆಲ್ಲ ತಗೊಂಡಾದ್ಮೇಲೆ ಏನಾದ್ರೂ ಹಣ ಉಳಿದಿದ್ರೆ ನಿಮಗೆ ಬೇಕಾದದ್ನ ತಿನ್ಕೊಂಡು ಬೇಕಾದದ್ನ ಕುಡ್ಕೊಂಡು ಮನೆಗೆ ಭದ್ರವಾಗಿ ಬನ್ನಿ ಅಂತ ಅಮ್ಮ ಹೇಳಿದ್ರಲ್ವಾ? ಆ, ಅದು ನನ್ಗೆ ಗೊತ್ತಿದೆ. ಆದ್ರೆ ಅಮ್ಮ ಕೊಟ್ಟ ದುಡ್ಡಲ್ಲಿ ಹಣ ಯಾವುದು ಉಳಿದಿಲ್ಲ, ಅದು ನಿನಗೆ ಗೊತ್ತಿದೀಯಾ? ಹಾಗೆ ಚಂದ್ರಿಕಾ ಹೇಳಿದ ತಕ್ಷಣ ಚಾಲಾಕಿನಿಂದ, ಅದಕ್ಕೆ ಅಕ್ಕ ಪೂಜೆ ವಸ್ತುಗಳನ್ನ ಕಡಿಮೆ ತಗೊಂಡು ಅದ್ರಲ್ಲಿ ಚಿಲ್ಡ್ರೆನ ಬಾಕಿ ಮಾಡಿದೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ, ಏನೇ ನೀನು ಹೇಳೋದು? ಪೂಜೆ ಸಾಮಾನ್ನ ಕಡಿಮೆ ತಗೊಂಡ, ಯಾಕೆ ಹಾಗೆ ಮಾಡ್ದೆ? ಹಾಗೆ ಚಂದ್ರಿಕಾ ಕೇಳಿದ ತಕ್ಷಣ ಏನೋ ಸಾಧನೆ ಮಾಡಿದಂಗೆ, ವೆರಿ ಸಿಂಪಲ್ ಸಿಸ್ಟರ್, ಪೂಜೆ ವಸ್ತುಗಳಲ್ಲಿ ಅಗರ್ಬತ್ತಿ, ಸಾಂಬ್ರಾಣಿ, ಕರ್ಪೂರ, ಬತ್ತಿ ಅಂತ ಬರೆದಿತ್ತು. ಆದ್ರೆ ಎಷ್ಟು ಅಂತ ಬರದಿಲ್ಲ ಅಲ್ವಾ? ಅದಕ್ಕೇನೆ ನನ್ನ ಬುದ್ಧಿಶಕ್ತಿಯಿಂದ ಕಡಿಮೆ ತಗೊಂಡೆ ಹಾಗೆ ಹೇಳಿದ್ಲು. ಹಾ, ಏನೋ ಗೋಲ್ಡ್ ಮೆಡಲ್ ಸಾಧನೆ ಮಾಡಿದಂಗೆ ಹೇಳ್ತಾ ಇದ್ದೀಯಾ? ಮಮ್ಮಿ ಕೇಳಿದ್ರೆ ನನಗೆ ಏನ್ ಗೊತ್ತಿಲ್ಲ ಮಮ್ಮಿ, ನೀವ್ ಹೇಳಿದೆ ಮಾಡಿದ್ದು ಅಂತ ಏನಾದ್ರೂ ಹೇಳಿ ಒಂದು ಡೈಲಾಗ್ನ ಮಮ್ಮಿಗೆ ಹೇಳ್ತೀನಿ. ಹಾಗೆ ಹೇಳಿ ಹರಿತಾ ಜೋರಾಗಿ ನಗ್ತಾ ಇದ್ಲು. ತಂಗಿ ಮಾಡಿದ ಕೆಲಸಕ್ಕೆ ಕೋಪ ಪಟ್ಟುಕೊಳ್ಳದೆ ಹರಿತಾ ನಗುವುದನ್ನು ನೋಡಿ ಅಕ್ಕ ಸಮಾಧಾನವಾದಳು. ನೀನು ಯಾವಾಗ್ಲೂ ಹೀಗೇನೆ ನಗ್ತಾ ಇರ್ಬೇಕು ತಂಗಿ. ತಾಯಿ ತರ ನೀನ್ ಯಾವಾಗ್ಲೂ ನನ್ ಜೊತೆನೇ ಇರುವಾಗ ಈ ನಗು ನನ್ನ ಬಿಟ್ಟು ಹೋಗಲ್ಲಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಪ್ರೀತಿಯಿಂದ ರಸ್ತೆಯಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಒಂದು ಸಣ್ಣ ಜ್ಯೂಸ್ ಅಂಗಡಿನ ನೋಡಿದ್ರು. ಅಕ್ಕ, ಒಂದ್ ಗ್ಲಾಸ್ ಜ್ಯೂಸ್ ಕುಡಿಯೋಣ? ನೀನ್ ಕುಡಿಯಮ್ಮ, ನನಗೆ ಜ್ಯೂಸ್ ಕುಡಿದ್ರೆ ಆಗಲ್ಲ ಅಂತ ನಿನ್ಗೆ ಗೊತ್ತು ತಾನೇ? ಐಸ್ ಹಾಕದೆ ಕುಡಿಯಕ್ಕ ಪ್ಲೀಸ್, ನನ್ಗೋಸ್ಕರ. ಸರಿ ಬಾ ಹಾಗೆ ಅಂತ ಚಂದ್ರಿಕಾ ಒಪ್ಪಿಕೊಂಡ್ಲು. ಅಕ್ಕ ತಂಗಿ ಇಬ್ರು ಸೇರಿ ಆ ಜ್ಯೂಸ್ ಗಾಡಿ ಹತ್ರ ಬಂದ್ರು. ಬನ್ನಿ ಅಮ್ಮ, ಯಾವ ಜ್ಯೂಸ್ ಬೇಕು ನಿಮಗೆ? ನಿಮ್ಮತ್ರ ಏನ್ ಜ್ಯೂಸ್ ಇದೆ ಮಾಮ?
ಎಲ್ಲ ವಿಧದ ಜ್ಯೂಸ್ ಇದೆ ಅಮ್ಮ, ನಿಮಗೆ ಯಾವ ಜ್ಯೂಸ್ ಬೇಕು ಅಂದ್ರೆ ಅದನ್ನೇ ಕೊಡ್ತೀನಿ. ಸ್ವಲ್ಪ ಕಬ್ಬಿನ ರಸವನ್ನು ಕೊಡಿ. ಇದು ಜ್ಯೂಸ್ ಗಾಡಿಯಮ್ಮ, ಇದು ಕಬ್ಬಿನ ರಸದ ಗಾಡಿಯಲ್ಲ. ಇಲ್ಲಿ ಜ್ಯೂಸೇ ಇರೋದು, ರಸ ಏನೂ ಇರಲ್ಲ. ಇನ್ನು ಮುಂದೆ ಹೋದ್ರೆ ಕಬ್ಬಿನ ರಸದ ಗಾಡಿ ಇರುತ್ತೆ, ಅದು ಕೂಡ ನಮ್ಮದೇ. ನನ್ನ ಹೆಸ್ರೇಳಮ್ಮ, ಒಳ್ಳೆ ಕಬ್ಬಿನ ರಸ ಕೊಡ್ತಾರೆ. ಹಾಗೆ ಹೇಳಿದಾಗ ಹರಿತನ ಮುಖ ಬದಲಾಯಿತು. ಅದನ್ನು ನೋಡಿ ಚಂದ್ರಿಕಳಿಗೆ ನಗು ಬರಲಿಲ್ಲ. ಆದರೂ ನಗ್ಬೇಕಂತ ನಗ್ತಾ ಇದ್ಲು. ನಗು ಬರ್ತಾ ಇದೆ ಅಲ್ವಾ? ಹೀಗೆ ಚಂದ್ರಿಕಾ ಹೇಳಿದ ತಕ್ಷಣ ಹರಿತ ಕಿಲಕಿಲ ಅಂತ ನಗ್ತಾ ಇದ್ಲು. ನೀವು ನಗ್ತಾ ಇದ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಮ್ಮ. ಹಾಗೆ ಗಾಡಿಯಾತ ಹೇಳಿದಾಗ ಹರಿತ ಕೋಪದಿಂದ, ನೀವು ನಮ್ನ ಎಷ್ಟು ಹೊಗಳಿದ್ರು ನಾವು ನಿಮ್ ಜೊತೆ ಜ್ಯೂಸ್ ಕುಡಿಯಲ್ಲ, ಬೇರೆ ಅಂಗಡಿಗೆ ಹೋಗ್ತೀವಿ. ಒಳ್ಳೇದಮ್ಮ, ಆದ್ರೆ ಅಲ್ಲಿಯಾದರೂ ರಸವನ್ನು ಕೇಳದೆ ಜ್ಯೂಸನ್ನು ಕೇಳು, ಅವಾಗ್ಲೇ ಅವರಿಗೆ ಅರ್ಥ ಆಗುತ್ತೆ. ಹಾಗೆ ಹೇಳಿದಾಗ ಹರಿತ ಕೋಪದಿಂದ ಮುಂದೆ ವೇಗವಾಗಿ ನಡ್ಕೊಂಡೋಗ್ತಾ ಚಂದ್ರಿಕಾ ಮಾತ್ರ ಕಿಲಕಿಲ ಅಂತ ನಗ್ತಾ ಹಿಂದೇನೆ ಬರ್ತಿದ್ಲು. ಹೀಗೆ ಸ್ವಲ್ಪ ದೂರ ನಡ್ಕೊಂಡೋಗಿ ಫುಟ್ಪಾತ್ ಮೇಲೆ ಬಂದು ನಿಂತ್ಲು. ಚಂದ್ರಿಕಾ ಅವಳ ಹತ್ತಿರ ಬಂದು, ತಂಗಿ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ನಮ್ಮ ಮುಂದೆ ನೋಡಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ನೋಡಿದ್ಲು. ಅವರ ಮುಂದೆ ಒಂದು ಫ್ಯಾನ್ಸಿ ಅಂಗಡಿ ಇತ್ತು. ಅಲ್ಲಿ ಜ್ಯೂಸ್ ಗಾಡಿ, ಜ್ಯೂಸ್ ಅಂಗಡಿ ಏನೂ ಇಲ್ಲಮ್ಮ, ಫ್ಯಾನ್ಸಿ ಅಂಗಡಿನೇ ಇದೆ. ನಾನ್ ನೋಡಿದ್ದು ಕೂಡ ಆ ಫ್ಯಾನ್ಸಿ ಅಂಗಡಿನೇ ಅಕ್ಕ. ತಂಗಿ, ಇವಾಗ ನಮ್ ಜೊತೆ ಅಷ್ಟೊಂದು ಹಣ ಇಲ್ಲ, ಯಾವ್ದಾದ್ರೂ ಸಣ್ಣ ಲಿಪ್ಸ್ಟಿಕ್ ತಗೊಳ್ಳೋಣ ಅಕ್ಕ? ಲಿಪ್ಸ್ಟಿಕ್ ತಗೊಳ್ಳೋಣ ಅಂತ ಅಂಗಡಿಯೊಳಗೆ ಹೋಗ್ತೀವಿ, ಆದ್ರೆ ನಮ್ಮ ಕಣ್ಣಿಗೆ ಯಾವ ಲಿಪ್ಸ್ಟಿಕ್ಕು ಕಾಣೋದಿಲ್ಲ. ನಮಗೆ ಎಲ್ಲವೂ ಕಾಣಿಸುತ್ತೆ, ಎಲ್ಲವೂ ಇಷ್ಟವಾಗುತ್ತೆ, ಆಮೇಲೆ ನಮಗೆ ಎಲ್ಲನೂ ಬೇಕು ಅಂತ ಅನ್ಸುತ್ತೆ. ಹಾಗೆ ನಾವು ತಗೊಳ್ಳದಿದ್ರೆ ನಾವು ಶ್ರೀ ಅನ್ನೋದು ಬದಲಾಗುತ್ತಾ ತಂಗಿ? ಖಂಡಿತ ಬದಲಾಗಲ್ಲ. ಅದಕ್ಕೇನೆ ನಾವು ಆ ಕಡೆ ಹೋಗದೆ ಮನೆಗೆ ಹೋಗೋಣ. ಸರಿ ಅಕ್ಕ. ಹೀಗೆ ಅಕ್ಕ ತಂಗಿ ಮಾತಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾಗ ಅಲ್ಲಿ ಅವರಿಗೆ ಕೋಕೋನಟ್ ಮಿಲ್ಕ್ ಶೇಕ್ ಕಂಡಿತು. ಹರಿತನಿಗೆ ಅದು ಕುಡಿಬೇಕು ಅನ್ನಿಸಿತು. ಅಕ್ಕ, ಕೋಕೋನಟ್ ಮಿಲ್ಕ್ ಶೇಕ್ ಕುಡಿಯೋಣ. ಕುಡಿಯೋಣ, ಆದ್ರೆ ಆ ಜ್ಯೂಸ್ ಗಾಡಿಯವ್ರ ಜೊತೆ ಮಾಡಿದ ಹಾಗೆ ಮಾಡ್ಬಾರ್ದು. ಮಾಡೋದಿಲ್ಲ ಅಕ್ಕ. ಹಾಗಾದ್ರೆ ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಕೋಕೋನಟ್ ಮಿಲ್ಕ್ ಶೇಕ್ ಹತ್ರ ಬಂದ್ರು. ಅಲ್ಲಿ ಬಂದವರಿಗೆ ಅಪರ್ಣ ಪಟಪಟ ಅಂತ ಕೋಕೋನಟ್ ಮಿಲ್ಕ್ ಶೇಕ್ನ ಮಾಡಿದ್ಲು. ಹೇಳಿ ಅಮ್ಮ, ಎಷ್ಟು ಬೇಕು? ಎರಡು ಬೇಕು. ಹೀಗೆ ಸಂತೋಷದಿಂದ ಹೇಳಿದ್ಲು. ಚಂದ್ರಿಕಾ ಅಲ್ಲಿ ಸ್ಲೇಟ್ ಮೇಲೆ ಬರೆದಿರುವ ಬೆಲೆಯನ್ನು ನೋಡಿದ್ಲು.
ಒಂದೊಂದು ಶೇಕ್ ನೂರು ರೂಪಾಯಿ ಅಂತ. ಅದನ್ನು ನೋಡಿ ಆಶ್ಚರ್ಯದಿಂದ, ತಂಗಿ, ಆ ಸ್ಲೇಟ್ ಮೇಲೆ ಇರುವ ಬೆಲೆಯನ್ನು ನೋಡಿದೀಯಾ? ಹಾಗೆ ಹೇಳಿದಾಗ ಹರಿತಾ ಸ್ಲೇಟ್ ಅನ್ನು ನೋಡಿದ್ಲು. ಆ ಸ್ಲೇಟ್ ಮೇಲೆ ಒಂದೊಂದು ಕೋಕೋನಟ್ ಮಿಲ್ಕ್ ಶೇಕ್ ನೂರು ರೂಪಾಯಿ ಅಂತ ಬರೆದಿತ್ತು. ಹರಿತಾ ಕೂಡ ಶಾಕ್ ಆದ್ಲು. ಅಯ್ಯೋ, ಒಂದು ಕೋಕೋನಟ್ ಮಿಲ್ಕ್ ಶೇಕ್ ನೂರು ರೂಪಾಯಿನ? ಅಷ್ಟೊಂದು ಹಣ ನಮ್ ಜೊತೆ ಇಲ್ಲ ಅಕ್ಕ, ಬನ್ನಿ ಮನೆಗೆ ಹೋಗೋಣ. ಚಿಂತೆ ಮಾಡ್ಬೇಡಮ್ಮ, ಮನೆಗೆ ಹೋಗುವ ದಾರಿಯಲ್ಲಿ ಎರಡು ಎಳೆನೀರನ್ನು ತಗೊಂಡೋಗೋಣ. ಮಮ್ಮಿ ಇದ್ದಾರಲ್ವಾ, ಅವ್ರ ಜೊತೆ ಕೋಕೋನಟ್ ಮಿಲ್ಕ್ ಶೇಕ್ ಮಾಡಿಕೊಡಿ ಅಂತ ಹೇಳೋಣ. ಮಮ್ಮಿ ಮಾಡಿಕೊಡ್ತಾರೆ. ಆವಾಗ ನಾವು ಆರಾಮವಾಗಿ ಟಿವಿ ನೋಡ್ಕೊಂಡು ಮಿಲ್ಕ್ ಶೇಕ್ನ ಕುಡಿಯೋಣ. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರು ಎರಡು ಎಳೆನೀರನ್ನು ಮನೆಗೆ ತಗೊಂಡೋದ್ರು. ಮನೆಗೆ ಬೀಗ ಹಾಕಿತ್ತು. ನಿರಾಶೆಯಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡಿ, ಅಕ್ಕ ಮನೆಗೆ ಬೀಗ ಹಾಕಿದರೆ ಅಮ್ಮ ಎಲ್ಲಿ ಹೋಗಿರ್ತಾರೆ? ಮಮ್ಮಿಗೆ ಕಾಲ್ ಮಾಡಮ್ಮ. ಹಾಗೆ ಹೇಳ್ತಾ ಇರುವಾಗ ಪಕ್ಕದ ಮನೆ ಪಾರ್ವತಿ ಚಿಕ್ಕಮ್ಮ ಬಂದ್ರು. ಮಕ್ಳೇ, ನಿಮ್ಮಮ್ಮ ಗೊತ್ತಿರುವವರ ಮನೆಗೆ ಹೋಗಿದ್ದಾರೆ, ಒಂದು ಗಂಟೆಯಲ್ಲಿ ಮನೆಗ್ ಬರ್ತೀನಿ ಅಂತ ಹೇಳಿದ್ರು, ತಗೊಳ್ಳಿ ಕೀ. ಹಾಗೆ ಹೇಳಿ ಕೀಯನ್ನು ಕೊಟ್ರು. ಅಕ್ಕ ತಂಗಿ ಇಬ್ರು ಮನೆಯ ಬೀಗವನ್ನು ತೆಗೆದು ಮನೆಯೊಳಗೆ ಹೋದ್ರು. ವಸ್ತು ಇರುವ ಬ್ಯಾಗನ್ನು ಟೇಬಲ್ ಮೇಲೆ ಇಟ್ರು. ತಂಗಿ, ಮಮ್ಮಿ ಇಲ್ವಲ್ಲ, ಇವಾಗ್ಲೇ ಎಳೆನೀರನ್ನು ಕುಡಿಯೋಣ. ನಾನು ಒಪ್ಪಲ್ಲ ಅಕ್ಕ, ನನಗೆ ಖಂಡಿತ ಕೋಕೋನಟ್ ಮಿಲ್ಕ್ ಶೇಕ್ ಕುಡಿಲೇಬೇಕು. ಆದ್ರೆ ಹೇಗೆ ತಂಗಿ, ನಮ್ಗೆ ಮಾಡಕ್ಕೆ ಗೊತ್ತಿಲ್ಲ ತಾನೇ? ಇವಾಗ ಅದಕ್ಕೆ ಯೂಟ್ಯೂಬ್ ಇದೆ ತಾನೇ? ಹೌದು ತಂಗಿ, ನಾನು ಯೂಟ್ಯೂಬ್ನ ಮರ್ತೇ ಬಿಟ್ಟೆ. ಯಾಕೆ ಇವಾಗ ನಾವು ತಡ ಮಾಡ್ಬೇಕು, ಬಾ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ಅಡುಗೆ ಮನೆಯೊಳಗೆ ಬಂದ್ರು. ಯೂಟ್ಯೂಬಲ್ಲಿ ಕೋಕೋನಟ್ ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ವಿಡಿಯೋನ ನೋಡಿದ್ರು. ವಿಡಿಯೋ ಪ್ಲೇ ಆಗ್ತಾ ಇತ್ತು. ಚಂದ್ರಿಕಾ ಮಿಕ್ಸಿಯನ್ನು ತೆಗೆದು ಮೇಲೆ ಇಟ್ಲು. ಹರಿತಾ ಎಳನೀರಿನ ನೀರನ್ನು ಗ್ಲಾಸಿಗೆ ಉಯ್ದ್ಲು. ಅಕ್ಕ, ಇವಾಗ ಇದ್ರೊಳಗಿಂದ ತೆಂಗಿನಕಾಯಿಯನ್ನು ತೆಗೆಯುವುದು ಹೇಗೆ? ಅದೇನಮ್ಮ, ತೆಂಗಿನಕಾಯಿಯನ್ನು ಕೈಯಲ್ಲಿ ಹಿಡಿದು ಕತ್ತಿಯಲ್ಲಿ ಕಡಿ, ಆವಾಗ ಎರಡಾಗುತ್ತೆ. ಆವಾಗ ನಾವು ಒಳಗಿರುವ ತೆಂಗಿನಕಾಯಿನ ತೆಗಿಬೋದು. ಇದೇನೋ ಚೆನ್ನಾಗಿದೆ ಅಕ್ಕ. ಹಾಗೆ ಹೇಳಿ ಹರಿತಾ ಅದನ್ನು ಕಡಿಯಲು ಹೋದ್ಲು. ಅಷ್ಟೇ, ಕೈಜಾರಿ ತೆಂಗಿನಕಾಯಿ ಪಕ್ಕದಲ್ಲೇ ಇರುವ ಬೇಳೆ ಡಬ್ಬಿಯ ಮೇಲೆ ಬಿತ್ತು. ಮುಂದೆ ಏನು ಜೋರಾಗಿ ಶಬ್ದ ಆಗಿ ಡಬ್ಬಿ ಕೆಳಗೆ ಬಿತ್ತು. ಬೇಳೆ ಕೆಳಗೆಲ್ಲ ಚೆಲ್ಲಿ ಹೋಯಿತು. ಗೊಂದಲದಿಂದ ನೋಡ್ತಾ ಇದ್ದ ಅಕ್ಕ ತಂಗಿ ಕೆಳಗೆ ಭಾಗವಾಗಿ ಬಿದ್ದಿರುವ ಎಳೆನೀರು ಕಂಡಿತು. ಸಂತೋಷ ಪಡುತ್ತಾ ಅದರಲ್ಲಿದ್ದ ಕೊಬ್ಬರಿಯನ್ನು ಹೊರಗೆ ತೆಗೆದ್ಲು ಹರಿತಾ. ಮೊಬೈಲಲ್ಲಿ ತೆಂಗಿನಕಾಯಿ, ಹಾಲು, ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಬೇಕು ಅಂತ ಹೇಳಿದ್ರು. ಅಕ್ಕ ತಂಗಿ ಹಾಗೇನೆ ಮಾಡಿದ್ರು. ಮಿಕ್ಸಿ ಜಾರಿಗೆ ಮೂರನ್ನು ಹಾಕಿದ್ರು. ಚಂದ್ರಿಕಾ ಮುಚ್ಚಳ ಹಾಕ್ತಾ ಇರುವಾಗ ಹರಿತಾ ಸ್ವಿಚ್ ಅನ್ನು ಹಾಕಿದ್ಲು. ಅಷ್ಟೇ, ಒಂದೇ ಸಲ ಮಿಕ್ಸಿ ಆನ್ ಆಯಿತು. ಅದರೊಳಗೆ ಇದ್ದ ಹಾಲು, ತೆಂಗಿನಕಾಯಿ, ಸಕ್ಕರೆಯೆಲ್ಲ ಅವರ ಮೇಲೆ ಚೆಲ್ಲಿ ಹೋಯಿತು.
ಕಿಚನ್ ಎಲ್ಲ ಚೆಲ್ಲಿ ಹೋಯಿತು. ಆವಾಗ ಅವರ ಮಮ್ಮಿ ಬಂದ್ರು. ಅಕ್ಕ ತಂಗಿ ಇಬ್ಬರ ಮೇಲೂ ಕೂಡ ತೆಂಗಿನ ನೀರಿನ ಜೊತೆಗೆ ತಲೆ ಮೇಲಿರುವ ತೆಂಗಿನಕಾಯಿಯನ್ನು ನೋಡಿದ್ರು. ಚಂದ್ರಿಕಾ ಹರಿತಾ ಮಾಡಿದ ಕೆಲಸವನ್ನು ನೋಡಿ ಅವರ ಮುಖದ ಮೇಲೆ ಇರುವ ತೆಂಗಿನಕಾಯಿಯನ್ನು ನೋಡಿ ನಗ್ತಾ ಇದ್ರು. ಅಕ್ಕ ತಂಗಿ ಇಬ್ರು ಅಲ್ಲಿಂದ ಏನೂ ಮಾತನಾಡದೆ ಹೋಗ್ತಾ ಇರುವಾಗ, ನೀವಿಬ್ರು ನನ್ನಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಇಲ್ಲೇ ಇರಿ ಹಾಗೆ ಹೇಳಿದಾಗ ವಾಟರ್ ಪೈಪ್ ಮತ್ತು ಇಡುಗುಲನ್ನು ತಗೊಂಬಂದು ಚಂದ್ರಿಕಾ ವಾಟರ್ ಪೈಪನ್ನು ಹಿಡ್ಕೊಂಡಿದ್ಲು. ಹರಿತಾ ಇಡುಗುಲಿಂದ ಕ್ಲೀನ್ ಮಾಡ್ತಿದ್ಲು. ಅವರ ತಾಯಿ ಸುಶೀಲಾ ಅವರ ಹಿಂದೇನೆ ಇದ್ದು ಕಿಚನ್ ಅನ್ನು ಕ್ಲೀನ್ ಮಾಡಿಸಿದ್ರು. ಕೋಕೋನಟ್ ಮಿಲ್ಕ್ ಶೇಕ್ ಎಷ್ಟು ಕೆಲಸವನ್ನು ಮಾಡಿಸಿತು ಅಂತ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ವಾಶ್ ಮಾಡಿದ್ರು. ಕಾಶಿಪುರದಲ್ಲಿ ಕವಿತಾ ವನಜ ಎನ್ನುವ ಅಕ್ಕ ತಂಗಿಯರು ಇದ್ರು. ಅವರ ತಂದೆ ರವೀಂದ್ರ ಅದೇ ಊರಲ್ಲಿ ವ್ಯವಸಾಯವನ್ನು ಮಾಡಿಕೊಂಡು ತನ್ನ ಎರಡು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ತಿದ್ರು. ಕವಿತಾ ವನಜಳ ತಾಯಿ ಒಂದು ಅಪಘಾತದಲ್ಲಿ ತೀರಿ ಹೋದ್ಲು. ಅಂದಿನಿಂದ ರವೀಂದ್ರ ತನ್ನ ಮಕ್ಕಳನ್ನು ನೋಡ್ಕೊಳ್ತಿದ್ದ. ಕವಿತಾ ಮತ್ತು ವನಜ ಒಂದು ಕಡೆ ಓದಿಕೊಂಡು ಮತ್ತೊಂದು ಕಡೆ ತನ್ನ ತಂದೆಗೆ ವ್ಯವಸಾಯದಲ್ಲಿ ಸಹಾಯವನ್ನು ಮಾಡ್ತಾ ಇದ್ರು. ಹೀಗೆ ಜೀವನ ಹೋಗ್ತಾ ಇದ್ದಾಗ ಒಂದು ದಿನ, ಅಮ್ಮ ಕವಿತಾ, ವನಜ, ಇಲ್ಲಿ ಬನ್ನಿ ಅಮ್ಮ, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡ್ಬೇಕು. ಏನಪ್ಪ, ಏನಾಯ್ತು? ಮುಖ್ಯವಾದ ವಿಷಯ ಅಂತ ಹೇಳ್ತಾ ಇದ್ದೀರಪ್ಪ, ಸ್ವಲ್ಪ ಬೇಗ ಹೇಳಿ, ನನಗೆ ಟೆನ್ಷನ್ ಆಗ್ತಿದೆ. ಹರೇ, ಅಷ್ಟು ಹೆದರಬೇಕಾದ ವಿಷಯ ಅಲ್ಲಮ್ಮ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ನೀವು ಸರಿಯಾಗಿ ಕಿವಿಕೊಟ್ಟು ಕೇಳಿ. ನಮ್ಮತ್ರ ಒಂದು ಹೊಲ ಇದೆ ಅಲ್ವಾ, ಅದಕ್ಕೆ ಇವಾಗ ಒಳ್ಳೆ ಬೆಲೆ ಬಂದಿದೆ. ಇವಾಗ ಅದನ್ನ ಮಾರಿದ್ರೆ ಒಳ್ಳೆ ಲಾಭ ಸಿಗುತ್ತೆ. ನಾನು ಅದನ್ನು ಮಾರ್ಬೇಕು ಅಂತ ಇದ್ದೀನಿ. ಅಯ್ಯೋ ಅಪ್ಪ, ಹಾಗೆ ಹೇಳಿದ್ರೆ ಹೇಗೆ? ನಮಗೆ ಆಧಾರವಾಗಿರೋದು ಅದೇ ತಾನೇ. ಅದನ್ನು ಮಾರಿದ್ರೆ ನಾವು ಹೇಗೆ ಬದುಕೋದು ಹೇಳಿ? ಅದಲ್ಲಮ್ಮ, ಇನ್ನು ಎಷ್ಟು ದಿನ ಅಂತ ನಾವು ಹೀಗೇನೆ ಬದುಕೋದು ಹೇಳು? ವ್ಯವಸಾಯದಲ್ಲಿ ಸಣ್ಣ ಪುಟ್ಟ ಲಾಭ ಬರ್ತಾ ಇದೆ, ಆದ್ರೆ ಅದು ಸ್ವಲ್ಪ ಕೂಡ ಸಾಕಾಗ್ತಾ ಇಲ್ಲ. ನಾನು ಬೇರೆ ಕೆಲಸ ಮಾಡಿದ್ರೆ ಅದರಲ್ಲೇ ನನಗೆ ಲಾಭ ಬರುತ್ತೆ. ಆದ್ರೆ ಇವಾಗ ಈ ಭೂಮಿಯಿಂದ ನನಗೆ ಲಾಭನೇ ಇಲ್ಲ. ಹೊಲ ಮಾರ್ಬೇಕು ಅಂತ ಹೇಳ್ತಾ ಇದ್ದೀರಾ, ಆಮೇಲೆ ಏನ್ ಮಾಡ್ತೀರಾ? ಬದುಕಕ್ಕೆ ಏನಾದ್ರೂ ಮಾಡ್ಬೇಕಲ್ವಾ? ಹೊಲವನ್ನು ಮಾರಿದ ಹಣದಲ್ಲಿ ನಿಮ್ಮಿಬ್ರಿಗೂ ಮದ್ವೆ ಮಾಡ್ತೀನಿ, ಆಮೇಲೆ ನೀವಿಬ್ರು ಸಂತೋಷವಾಗಿರ್ತೀರಲ್ವಾ? ಆಹಾ, ಚೆನ್ನಾಗಿ ಹೇಳಿದ್ರಪ್ಪ. ನಮಗೆ ಮದ್ವೆ ಮಾಡಿದ್ಮೇಲೆ ನೀವೆಲ್ಲಿರ್ತೀರಾ? ನಾನೇನಮ್ಮ, ಸ್ವಲ್ಪ ದಿನ ನಿನ್ನ ಮನೆಯಲ್ಲಿ ಇರ್ತೀನಿ, ಇನ್ನು ಸ್ವಲ್ಪ ದಿನ ನಿನ್ ತಂಗಿ ಮನೆಯಲ್ಲೇ ಇರ್ತೀನಿ. ಹೀಗೆ ಬದುಕಿರುವ ಕಾಲ ತನಕ ನಿಮ್ಮನೆಯಲ್ಲೇ ಇರ್ತೀನಿ. ಅರೇ, ದೊಡ್ಡ ಪ್ಲಾನೇ ಇದು.
ಆಮೇಲೆ ನನ್ನ ಏನ್ ಯೋಚನೆ ಮಾಡಿದೀರಾ? ನನಗೆ ಈ ರೀತಿ ಒಳ್ಳೆ ಪ್ಲ್ಯಾನೇ ಬರೋದು. ಸುಮ್ಮನೆ ಇರಿಯಪ್ಪ, ಇವಾಗ ನಾವು ಸೋರೆಕಾಯಿನ ಹಾಕಿದ್ರೆ ಒಳ್ಳೆ ಲಾಭ ಬರುತ್ತೆ ತಾನೆ ನಮ್ಗೆ. ಮೊದ್ಲು ಆ ವಿಷಯದ ಬಗ್ಗೆ ಮಾತಾಡಿ. ಏನೇನೋ ಕತೆಗಳ ಬಗ್ಗೆ ಹೇಳ್ತೀರಲ್ಲ, ಈ ರೀತಿ ಮುಖ್ಯವಾದ ವಿಷಯದ ಬಗ್ಗೆ ಯಾಕೆ ಹೇಳೋದಿಲ್ಲ? ಈಗೇನಾ ನೀವು? ಅಯ್ಯೋ ಚಿನ್ನದ ಮಗಳೇ, ಹಾಗೆ ಹೇಳ್ಬೇಡಮ್ಮ. ಆ ಮಣ್ಣಿನ ಕೆಲಸ ನಿಮಗೆ ಯಾಕೆ ಅಂತಾನೆ ನಾನು ಹೇಳಲಿಲ್ಲ, ನೀವದ್ನ ಬಿಟ್ಬಿಡಿ. ಅಪ್ಪ, ನಾವು ಕೂಡ ಬಂದು ನಿಮ್ಗೆ ಪದೇ ಪದೇ ಸಹಾಯವನ್ನು ಮಾಡ್ತಾ ಇದ್ದೋ ತಾನೆ, ಮತ್ತ್ಯಾಕೆ ಹಾಗೆ ಹೇಳ್ತೀರಾ? ಆ ವಿಷಯದ ಬಗ್ಗೆ ಮಾತಾಡಿ. ಮಾತಾಡ್ಬೇಕಾದ ವಿಷಯದ ಬಗ್ಗೆ ಮಾತಾಡಲ್ಲ, ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡ್ತಾರೆ. ಹೀಗೆ ಇದ್ರೆ ಹೇಗಪ್ಪ? ಮೊದ್ಲು ವಿಷಯಕ್ಕೆ ಬನ್ನಿ, ಏನಾಯ್ತು ಹೇಳಿ. ಏನು ಹೇಳ್ಬೇಕು ಅಂತ ಹೇಳ್ತೀರಮ್ಮ, ಆ ಸೋರೆಕಾಯಿ ವ್ಯಾಪಾರ ನಮಗೆ ಸರಿಯಾಗಲ್ಲ. ಪಕ್ಕದ ಹೊಲದಲ್ಲಿ ಸುಬ್ಬಾರಾವ್ ಇದ್ದಾರಲ್ವಾ, ಅವರು ಕೂಡ ಸೋರೆಕಾಯಿಯನ್ನೇ ಹಾಕಿದ್ದಾರೆ. ಆದ್ರೆ ಅವ್ರ ಜೊತೆ ಚೆನ್ನಾಗಿ ಬೆಳೆದಿದೆ, ಆದ್ರೆ ನಮ್ಮ ಹೊಲದಲ್ಲಿ ಚೆನ್ನಾಗಿ ಬೆಳೆದೇ ಇಲ್ಲ. ಮೊನ್ನೆ ಕೂಡ ನಮ್ಮ ಹೊಲ ಚೆನ್ನಾಗೇ ಇತ್ತು ತಾನೆ, ನಾನು ತಂಗಿ ಬಂದು ನೋಡ್ದೋ, ಆವಾಗ ಚೆನ್ನಾಗಿತ್ತಲ್ವಪ್ಪ? ಮೊನ್ನೆ ತನಕ ಚೆನ್ನಾಗೇ ಇತ್ತಮ್ಮ, ಆದ್ರೆ ಇವಾಗ ಏನಾಯ್ತೋ ಏನೋ. ಮೊನ್ನೆಯಿಂದ ಸೋರೆಕಾಯೆಲ್ಲ ಏನೋ ಆಗಿದೆ. ನನಗೆ ಏನೋ ಆ ಸುಬ್ಬಾರಾವ್ ಮೇಲೇನೆ ಸಂದೇಹ ಆಗ್ತಿದೆ. ಅವರು ನಮಗೆ ಗೊತ್ತಿಲ್ಲದೆ ನಮ್ಮ ಹೊಲಕ್ಕೆ ಏನಾದ್ರೂ ಮದ್ದನ್ನು ಹಾಕಿದಾರೋ ಗೊತ್ತಿಲ್ಲ. ಇಂಥ ದೊಡ್ಡ ವಿಷಯನ ಯಾಕಪ್ಪ ಇಷ್ಟೊತ್ತು ಹೇಳಿಲ್ಲ? ಬನ್ನಿ ಅವ್ರ ಜೊತೆ ಮಾತಾಡಿ ಏನು ಅಂತ ಕೇಳೋಣ. ಅಯ್ಯೋ ಬೇಡಮ್ಮ ಬೇಡ, ಇವಾಗ ಈ ವಿಷಯವನ್ನು ಮಾತಾಡಬೇಡಿ. ನೀವು ಹೀಗೆ ಮಾಡ್ತೀರಾ ಅಂತ ನನಗೆ ಗೊತ್ತು. ನೀವು ಅವ್ರ ಜೊತೆ ಜಗಳ ಮಾಡ್ತೀರಾ ಅಂತಾನೆ ನಿಮ್ಮ ಜೊತೆ ಏನೂ ಹೇಳಲಿಲ್ಲ. ದಯವಿಟ್ಟು ಆ ವಿಷಯದ ಬಗ್ಗೆ ಮಾತಾಡಬೇಡಿಮ್ಮ. ಅಯ್ಯೋ ಅಪ್ಪ, ನಾವ್ ಏನೂ ಮಾತಾಡಲ್ಲ, ನೀವೇನೂ ಭಯಪಡ್ಬೇಡಿ. ಆ ಅಕ್ಕ, ಏನೋ ಕೆಲ್ಸ ಇದೆ ಅಂತ ಹೇಳ್ದೆ. ಆ ಹೌದು ಕಣೆ, ಹಾಗೆ ಸ್ವಲ್ಪ ದೂರ ಹೋಗಿ ಬರೋಣ ಬಾ. ಅರೇ, ನೀವು ಏನೋ ಕೆಲ್ಸ ಇದೆ ಅಂತ ಸುಮ್ಮನೆ ಸುಳ್ಳೇಳಿ ನಾಟಕ ಮಾಡ್ತಿದ್ದೀರಾ? ಆ ಸುಬ್ಬಾರಾವ್ನ ತಾನೇ ನೋಡಕ್ ಹೋಗ್ತಿದ್ದೀರಾ? ದಯವಿಟ್ಟು ಅಂಥ ಕೆಲ್ಸನ ಮಾತ್ರ ಮಾಡಬೇಡಿಮ್ಮ. ನೀವು ಮದುವೆ ವಯಸ್ಸಿಗೆ ಬಂದಿರುವ ಹೆಣ್ಮಕ್ಳು, ಅವರ ಜೊತೆ ಜಗಳ ಮಾಡಿ ಏನೂ ಪ್ರಯೋಜನವಿಲ್ಲ. ಅಯ್ಯೋ ಅಪ್ಪ, ನಾನಿಲ್ಲೇ ಪಕ್ಕದ ಊರಿಗೆ ಹೋಗಿ ಬರ್ತೀನಿ, ನೀನ್ ಬಾರೇ ವನಜ. ಹಾಗೆ ಹೇಳಿ ಕವಿತಾ ಮತ್ತು ವನಜ ಮನೆಯಿಂದ ಹೊರಗಡೆ ಬಂದ್ರು. ತನ್ನ ತಂದೆ ಜೊತೆ ಪಕ್ಕದ ಊರಿಗೆ ಹೋಗ್ತೀವಿ ಅಂತ ಸುಳ್ಳೇಳಿ ಅಲ್ಲೇ ಪಕ್ಕದಲ್ಲಿರುವ ಸುಬ್ಬಾರಾವ್ ಮನೆಗೆ ಹೋದ್ರು. ಸುಬ್ಬಾರಾವ್ ಅವರ ಮನೆಯ ಬಳಿ ಕೂತಿದ್ರು. ಅವರನ್ನು ನೋಡಿ ಕವಿತಾಳಿಗೆ ತುಂಬಾನೇ ಕೋಪ ಬಂತು. ವನಜನಿಗೂ ಕೂಡ ಅವರನ್ನು ನೋಡಿ ತುಂಬಾನೇ ಕೋಪ ಬಂತು. ಆದ್ರೆ ಸುಮ್ಮನೆ ನಿಂತಿದ್ಲು. ಆಗ ಸುಬ್ಬಾರಾವ್, ನನಗೆ ಗೊತ್ತು ನೀವು ನನ್ನ ಮನೆಗೆ ಬರ್ತೀರಾ ಅಂತ. ಹೌದು, ವಿಷಯ ಏನು ಅಂತ ಹೇಳಿ. ನಿಮ್ಮನ್ನು ನೋಡಿದ್ರೆ ಮರ್ಯಾದೆಯಿಂದ ಮಾತಾಡಕ್ಕೆ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಏನ್ ವಿಷಯ?
ಏಯ್ ನಾಯಿ, ನಮ್ಮ ಹೊಲನ ಏನೋ ಮಾಡ್ದೆ? ಅದೇನು ಆಟದ ವಸ್ತುನ ಜೋಬಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ? ಅದು ಎಲ್ಲಿ ಇರ್ಬೇಕೋ ಅಲ್ಲೇ ಇದೆ. ನಿಮಗೇನು ಕಣ್ಣು ಕಾಣಿಸ್ತಾ ಇಲ್ವಾ? ಬನ್ನಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀನಿ. ನೋಡಕ್ಕ, ಅವನ್ ದುರಂಕಾರ. ಅವನ್ ಕಣ್ಣಿಗೆ ಖಾರ ಹಾಕೋಣ ಅಥವಾ ಅವನ್ ಮನೆಗೇನೆ ಬಾಂಬ್ ಹಾಕೋಣ? ಏನಮ್ಮ ರೌಡಿಗಳ ಥರ ಹಾಗೆ ಮಾತಾಡ್ತಾ ಇದ್ದೀರಾ? ನಮ್ಮ ಹೊಲನ ಏನ್ ಮಾಡ್ದೆ ಅಂತ ಹೇಳು, ಇಲ್ಲದಿದ್ರೆ ನಿನ್ ಕೈಕಾಲ್ನ ಮುರಿದು ಬೀದಿಗಾಕ್ತೀವಿ, ಮರ್ಯಾದೆಯಿಂದ ಹೇಳು. ನಾನೇನಮ್ಮ ನಿಮ್ಮ ಹೊಲನ ಮಾಡಿದ್ದು? ನಿಮ್ಮ ಹೊಲ ಏನು ಮಸಾಲೆ ದೋಸೆನಾ ನಾನು ನನಗೆ ಬೇಕಾದಾಗೆ ಮಾಡಿ ತಿನ್ಲಿಕ್ಕೆ? ನೋಡು, ಮತ್ತೆ ದುರಂಕಾರ. ಅಕ್ಕ, ನನ್ನ ಬಿಡೆ, ಅವನ್ನ ಏನ್ ಮಾಡ್ತೀನಿ ನೋಡು. ಹೀಗೆ ವನಜ ಹೋಗಿ ಸುಬ್ಬಾರಾವ್ ಕೆನ್ನೆಗೆ ಬಾರ್ಸಿದ್ಲು. ಎರಡು ಕೆನ್ನೆ ಕೆಂಪಾಗುವ ಹಾಗೆ ಬಾರಿಸ್ತಾನೇ ಇದ್ಲು. ಸುಬ್ಬಾರಾವ್ಗೆ ನೋವಾಗಿ ಅವನು ಜೋರಾಗಿ ಕಿರ್ಚಲು ಆರಂಭಿಸಿದ. ವನಜಾಳ ಏಟಿನಿಂದ ಸುಬ್ಬಾರಾವ್ ಕೆನ್ನೆ ತುಂಬಾನೇ ಊದಿ ಹೋಗಿತ್ತು. ಆವಾಗ ಸುಬ್ಬಾರಾವ್, ಏನಮ್ಮ ವಯಸ್ಸಲ್ಲಿ ದೊಡ್ಡವನು ಅಂತ ನೋಡದೆ ಕೂಡ ಹೀಗೆ ಹೊಡೆದಿದ್ದೀರಾ? ನಿಮ್ಮಿಂದ ನನ್ನ ಕೆನ್ನೆ ಹೇಗೆ ಆಗಿದೆ ಅಂತ ನೋಡಿ. ಪೊಲೀಸಿಗೆ ಹೇಳಿ ನಿಮ್ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಹೇಳು, ನಾವು ಕೂಡ ನೀನು ನಮ್ಮ ಹೊಲಕ್ಕೆ ಏನೋ ಮದ್ದಾಕಿ ನಾಶ ಮಾಡಿದೀಯ ಅಂತ ಹೇಳ್ತೀವಿ. ಆವಾಗ ಊರಿನವರು ನಿನ್ನ ಉಗಿತಾರೆ, ನಿನ್ ಕೆಟ್ಟ ಬುದ್ಧಿಯೆಲ್ಲ ಹೊರಗೆ ಬರುತ್ತೆ. ಮರ್ಯಾದೆಯಿಂದ ನೀನು ನಮ್ಮ ಹೊಲನ ಏನ್ ಮಾಡ್ದೆ ಅಂತ ಹೇಳು. ನಿಮ್ಮ ಹೊಲದಲ್ಲಿ ತರಕಾರಿ ಚೆನ್ನಾಗಿ ಬೆಳಿಬಾರ್ದು ಅಂತ ಮದ್ದಾಕ್ದೆ, ಅದ್ರಿಂದ ತರಕಾರಿ ಎಲ್ಲ ದಿನದಿಂದ ದಿನಕ್ಕೆ ನಾಶ ಆಗುತ್ತೆ. ನಮ್ಮ ತರಕಾರಿನ ನಾಶ ಮಾಡಿದ್ರೆ ನಿನಗೆ ಬರೋ ಲಾಭ ಏನು? ನಿಮ್ಮ ತರಕಾರಿ ನಾಶ ಆದ್ರೆ ಈ ಊರಲ್ಲಿ ನಿಮ್ನ ಬಿಟ್ರೆ ನಾನೇ ತಾನೇ ಸೋರೆಕಾಯಿನ ಹಾಕಿರೋದು. ಆವಾಗ ನನ್ನ ಹತ್ರನೇ ಎಲ್ರು ಬಂದು ತಗೊಳ್ತಾರೆ. ಆವಾಗ ನಾನ್ ಕೂಡ ತುಂಬಾ ರೇಟ್ ಇಟ್ಟು ಮಾರ್ಬೋದು. ಅದೇ ನನ್ನ ಪ್ಲ್ಯಾನು. ಥೂ, ನಿಂದೆಲ್ಲ ಒಂದ್ ಜೀವನಾನ? ಹಾಗೆ ಹೇಳಿ ವನಜ ಕವಿತಾ ಮನೆಗೆ ಬಂದ್ರು. ಮನೆಯಲ್ಲಿ ರವೀಂದ್ರ ಗಾಢವಾಗಿ ನಿದ್ರೆಯನ್ನ ಮಾಡ್ತಾ ಇದ್ದ. ಕವಿತಾ ಮತ್ತು ವನಜ ತನ್ನ ಹೊಲದ ಬಗ್ಗೆ ಯೋಚನೆ ಮಾಡ್ತಿದ್ರು. ಆವಾಗ ಅವರಿಗೆ ವ್ಯವಸಾಯ ಆಫೀಸರ್ ಬಗ್ಗೆ ಗೊತ್ತಾಯಿತು. ಅವರ ಬಳಿ ತಕ್ಷಣ ಹೋಗಿ ತಮ್ಮ ಹೊಲಕ್ಕೆ ಆದ ಅನ್ಯಾಯದ ಬಗ್ಗೆ ಹೇಳಿದ್ರು. ನೋಡಿಯಮ್ಮ, ನೀವು ಚಿಂತೆ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಇವಾಗ ನಿಮ್ಮ ತರಕಾರಿಯನ್ನು ಬೇರೆ ರೀತಿಯಲ್ಲಿ ಬೆಳೆದು ಒಳ್ಳೆ ಲಾಭ ಪಡಿಬೋದು. ನಾನು ಕೊಟ್ಟಂತಹ ಮದ್ದನ್ನು ಅದಕ್ಕೆ ಹಾಕಿ, ಸಮಸ್ಯೆಯೆಲ್ಲ ಪರಿಹಾರ ಆಗುತ್ತೆ. ಹಾಗೇನೇ ನಿಮ್ಮ ಸೋರೆಕಾಯಿ ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಅದಕ್ಕೆ ಕೂಡ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ನಾನು ಹೇಳಿದಷ್ಟು ಮಾಡಿದ್ರೆ ಸಾಕು. ತುಂಬಾ ಸಂತೋಷ ಸರ್. ಹೀಗೆ ಆ ಆಫೀಸರ್ಗೆ ನಮಸ್ಕಾರವನ್ನು ಮಾಡಿ ಕವಿತಾ ಮತ್ತು ವನಜ ಮನೆಗೆ ಬಂದ್ರು. ಮರುದಿನವೇ ತಮ್ಮ ತರಕಾರಿಗೆ ವ್ಯವಸಾಯ ಆಫೀಸರ್ ಕೊಟ್ಟಂತಹ ಮದ್ದನ್ನು ಹಾಕಿದ್ರು. ಆ ನಂತರ ವ್ಯವಸಾಯವನ್ನು ಅವರೇ ಮಾಡ್ತಾ ಇದ್ರು. ರವೀಂದ್ರನಿಗೆ ಯಾವ ಕೆಲ್ಸನೂ ಕೊಡ್ತಿರ್ಲಿಲ್ಲ. ನೋಡ್ತಾ ಇರುವಾಗನೇ ತಮ್ಮ ಹೊಲದಲ್ಲಿ ಸೋರೆಕಾಯಿ ಚೆನ್ನಾಗಿ ಬೆಳೀತಾ ಇತ್ತು. ಹೀಗೆ ಸ್ವಲ್ಪ ದಿನದಲ್ಲೇ ತಮ್ಮ ಫಸಲು ಕೈಗೆ ಬಂತು.
ಹರೇ, ನೋಡಿದ್ರ ಕೆಂಪು ಬಣ್ಣದ ಸೋರೆಕಾಯಿ. ಈ ಊರಲ್ಲಿ ಇದುವರೆಗೂ ಯಾರೂ ಕೂಡ ಈ ರೀತಿ ಸೋರೆಕಾಯಿನ ಬೆಳೆದಿಲ್ಲ. ಒಳ್ಳೆ ಕೆಲ್ಸ ಮಾಡಿದೀರಾ. ಈ ಕೆಂಪು ಬಣ್ಣದ ಸೋರೆಕಾಯಿಗೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ಒಂದಕ್ಕೆ ಎರಡು ಪಟ್ಟು ಹಣ ಸಿಗುತ್ತೆ. ಅದೆಲ್ಲ ನಮ್ಗೆ ಗೊತ್ತು, ಎಲ್ಲ ಗೊತ್ತಿದ್ರಿಂದನೇ ಈ ಕೆಲ್ಸ ಮಾಡಿದ್ದು. ಇವಾಗ ಫಸ್ಲು ಕೈಗೆ ಬಂದಿದೆ. ಇದನ್ನ ಇವಾಗ ಮಾರ್ಕೆಟಿಗೆ ತಗೊಂಡೋಗಿ ಮಾರ್ಬೇಕು. ಹೀಗೆ ಕವಿತಾ ಮತ್ತು ವನಜ ಸೋರೆಕಾಯಿನ ಮಾರ್ಕೆಟಿಗೆ ತಗೊಬಂದ್ರು. ಕೆಂಪು ಬಣ್ಣದ ಸೋರೆಕಾಯಿಗೆ ಮೂರು ಪಟ್ಟು ಲಾಭವನ್ನು ಗಳಿಸಿದ್ರು. ಒಳ್ಳೆ ಲಾಭ ಬಂತು. ಆ ಹಣವನ್ನು ನೋಡಿ ರವೀಂದ್ರ ಸಂತೋಷಪಟ್ಟ. ಆಹಾ, ಇಷ್ಟೊಂದು ಹಣವನ್ನು ನಾನು ಯಾವಾಗ್ಲೂ ನೋಡಿಲ್ಲ. ಈ ಹಣದಲ್ಲಿ ನಿಮಗೆ ಮದ್ವೆ ಮಾಡ್ತೀನಿ. ನೋಡಿಯಪ್ಪ, ಮೊದಲು ನಾವು ಒಂದು ಒಳ್ಳೆ ಮನೆ ಕಟ್ಟೋಣ. ಆನಂತರ ನಮ್ಗೆ ವ್ಯಾಪಾರದಲ್ಲಿ ಯಾವ ಕಷ್ಟನೂ ಬಾರದಿದ್ದಾಗ ಒಂದು ಒಳ್ಳೆ ವ್ಯಾಪಾರ ಮಾಡೋಣ. ಆಮೇಲೆ ನೀವು ನಮ್ಮ ಮದ್ವೆನ ಮಾಡಿ. ಇವಾಗ ನಮ್ಮ ಕೆಂಪು ಬಣ್ಣದ ಸೋರೆಕಾಯಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ನಾವು ಇನ್ನೊಂದು ಹೊಲವನ್ನು ತೆಗೆದುಕೊಂಡು ಈ ವ್ಯಾಪಾರನ ಮಾಡೋಣ. ಆವಾಗ ಇನ್ನಷ್ಟು ಲಾಭ ಬರುತ್ತೆ. ಆವಾಗ ನೀವು ಅಂದ್ಕೊಂಡಿರೋದ್ನೆಲ್ಲ ಮಾಡ್ಬೋದು ಅಲ್ವಾ ಅಪ್ಪ? ಆಹಾ, ಇಷ್ಟು ಒಳ್ಳೆ ಹೆಣ್ಣು ಮಕ್ಕಳನ್ನು ನನಗೆ ಕೊಟ್ಟಿದ್ದಕ್ಕೆ ಆ ದೇವರಿಗೆ ಕೈ ಮುಗಿತೀನಿ. ಚಿನ್ನದಂತಹ ಹೆಣ್ಮಕ್ಳನ್ನ ಕೊಟ್ಟಿದ್ದಾನೆ. ಇವಾಗ ನೀವ್ ಏನ್ ಹೇಳಿದ್ರು ಅದನ್ನೇ ಮಾಡ್ತೀನಿ. ನಿಮ್ಮ ಮಾತೇ ನನ್ನ ಮಾತು. ಹೀಗೆ ಅವರ ತಂದೆ ತುಂಬಾನೇ ಸಂತೋಷಪಟ್ರು. ತನ್ನ ತಂದೆಯನ್ನು ನೋಡಿ ಕವಿತಾ ಮತ್ತು ವನಜ ತುಂಬಾನೇ ಸಂತೋಷಪಟ್ರು.